ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಿಮಗೆ ಏಕಾದಶಿಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಪ್ರತಿ ವರ್ಷವೂ ಅಷ್ಟೇ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನಾಂಕದಂದು ನಾವು ಜಯ ಏಕಾದಶಿಯನ್ನು ಆಚರಣೆ ಮಾಡ್ತೇವೆ. ಅವತ್ತಿನ ದಿವಸ ನಾವು ವಿಷ್ಣುವನ್ನು ಪೂಜಿಸುವ ಒಂದು ಸಂಪ್ರದಾಯವಿರುತ್ತದೆ. ಒಂದು ಪಂಚಾಂಗದ ಪ್ರಕಾರ ಈ ಬಾರಿ ಜಯ ಏಕಾದಶಿಯನ್ನು ಫೆಬ್ರವರಿ ಇಪ್ಪತ್ತರಂದು, ಅಂದರೆ ನಮಗೆ ಪ್ರಾರಂಭವಾಗುವಂಥದ್ದು ಹತ್ತೊಂಬತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ಎಂಟು ಗಂಟೆ ಐವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾದರೆ ಅದು ಮುಕ್ತಾಯವಾಗುವಂಥದ್ದು ಮಂಗಳವಾರ ಬೆಳಗ್ಗೆ ಒಂಬತ್ತು ಐವತ್ತಾರಕ್ಕೆ. ಸೊ ನಾವು ಕೂಡ ಆಚರಣೆ ಮಾಡಬೇಕಾಗಿರುವಂಥದ್ದು ಇಪ್ಪತ್ತನೇ ತಾರೀಕು ಮಂಗಳವಾರ ನಾವು ಈ ಒಂದು ಜಯ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆ ನಿಮಗೆ ಅದರದ ಪಾರಣ ಸಮಯ ಅಂತಲೂ ಕೂಡ ತಿಳಿಸ್ಕೊಡ್ತೇನೆ. ಪಾರಣ ಅಂತಂದರೆ ಉಪವಾಸ ಬಿಡುವಂಥ ಸಮಯ. ಈ ಸಮಯವು ನಮಗೆ ಇಪ್ಪತ್ತೊಂದನೆಯ ತಾರೀಕು ನಮಗೆ ಬುಧವಾರ ಬೆಳಿಗ್ಗೆ ಆರು ಗಂಟೆ ಐವತ್ತ ಐದು ನಿಮಿಷಕ್ಕೆ ಪ್ರಾರಂಭವಾಗಿ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಮತ್ತೊಮ್ಮೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಒಂದು ಪ್ರಸಾದ ಅಂತೇಳಿ ಒಂದು ಮೊಸರನ್ನನಾದ್ರೂ ಸರಿನೇ ಅಥವಾ ಒಂದು ಸಿಹಿ ಪೊಂಗಲ್ ಸರಿ ಸರಿನೇ ನೀವು ಒಂದು ಪ್ರಸಾದವನ್ನು ನೈವೇದ್ಯ ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಉಪವಾಸ ನಾವು ಎಂದು ಪ್ರಾರಂಭ ಮಾಡಬೇಕು ಅಂತಂದರೆ ಹತ್ತೊಂಬತ್ತನೇ ತಾರೀಕು ಸೋಮವಾರನೇ ನೀವು ಪ್ರಾರಂಭ ಮಾಡಬೇಕಾಗುತ್ತದೆ. ಸೋಮವಾರ ರಾತ್ರಿ ನೀವು ಅನ್ನವನ್ನು ಸೇವಿಸೋದಕ್ಕೆ ಬರೋದಿಲ್ಲ. ನೀವು ಹಾಲು ಹಣ್ಣು ಈ ರೀತಿಯಾಗಿ ತೆಗೆದುಕೋಬಹುದು. ಹಾಗೆಯೇ ನೀವು ಮಂಗಳವಾರ ಸಂಪೂರ್ಣವಾಗಿ ಪೂರ್ತಿ ದಿವಸ ಉಪವಾಸ ಇರಬೇಕಾಗುತ್ತದೆ. ನಿಮಗೆ ಉಪವಾಸ ಇರೋದಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ ಆದಾಗ ಮಾತ್ರ ನೀವು ಹಾಲು ಹಣ್ಣು ಈ ರೀತಿಯಾಗಿ ತೆಗೆದುಕೋಬಹುದು. ಮತ್ತೆ ಬೇರೆ ಏನನ್ನು ಕೂಡ ತಿನ್ನೋದಕ್ಕೆ ಬರೋದಿಲ್ಲ. ಅನ್ನವನ್ನಂತೂ ತಿನ್ನೋದಕ್ಕೆ ಬರೋದೇ ಇಲ್ಲ. ಮಂಗಳವಾರ ನೀವು ಉಪವಾಸ ಅಂದರೆ ಪಾರಣವನ್ನು ಬಿಟ್ಟ ನಂತರದಲ್ಲಿ ಉಪವಾಸ ಅಂದರೆ ಬೆಳಗ್ಗೆ ಪೂಜೆ ಎಲ್ಲ ಮುಗಿದ ನಂತರದಲ್ಲಿ ನೀವು ಉಪವಾಸವನ್ನು ಬಿಡ್ತಿರಲ್ಲ, ಆ ಒಂದು ಸಮಯದಲ್ಲಿ ನೀವು ಅನ್ನವನ್ನು ಸೇವಿಸಬಹುದು. ಅಲ್ಲಿವರೆಗೂ ನೀವು ಅನ್ನವನ್ನು ಸೇವಿಸೋದಕ್ಕೆ ಬರೋದಿಲ್ಲ. ಮಂಗಳವಾರ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಉಪವಾಸ ಇದ್ದು ನಾವು ಪೂಜೆ ಮಾಡ್ತೇವೆ ಅಂತ ಒಂದು ನೀವು ದೇವರ ಬಳಿ ಒಂದು ಸಂಕಲ್ಪ ಮಾಡ್ಕೋಬೇಕು. ಮೊದಲು ನಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಗಣೇಶನಲ್ಲಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಏಕಾದಶಿ ವ್ರತವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಏಕಾದಶಿ ವ್ರತವನ್ನು ಪ್ರಾರಂಭ ಮಾಡೋದಕ್ಕೆ ನೀವು ಒಂದು ಹಳದಿ ವಸ್ತ್ರವನ್ನು ಪೀಠದ ಮೇಲೆ ಹಾಕ್ಬೋದು, ಇಲ್ಲಾಂದ್ರೆ ಒಂದು ಪುಟ್ಟದಾದ ರಂಗೋಲಿ ಹಾಕಿ ವಿಷ್ಣುವಿನ ಫೋಟೋ, ಇಲ್ಲ ಅಂತ ಅಂದ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋ ಇದ್ದೇ ಇರುತ್ತೆ, ಆ ಫೋಟೋವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಒಂದು ಆದಷ್ಟು ತುಳಸಿ ಮಾಲೆ ಹಾಕಿದ್ರೆ ತುಂಬಾನೇ ಒಳ್ಳೆಯದು. ಹಾಗೆ ದೇವಸ್ಥಾನಕ್ಕೂ ಸಹ ತೆಗೆದುಕೊಂಡು ಹೋಗಿ ಕೊಟ್ಟರೆ ನಿಮಗೆ ತುಂಬಾನೇ ಒಳ್ಳೆಯ ಫಲ ಸಿಗುವಂಥದ್ದು. ಓಂ ನಮೋ ವಾಸುದೇವಾಯ ನಮಃ ಅಂತೇಳಿ ನೀವು ಸಂಪೂರ್ಣವಾಗಿ ಪೂರ್ತಿ ದಿವಸ ನೀವು ಹೇಳ್ಕೊಳ್ತಾ ನೀವು ಅವತ್ತಿನ ದಿವಸ ವಿಷ್ಣು ಸಹಸ್ರನಾಮವನ್ನು ಕೂಡ ಹೇಳಿಕೊಳ್ಳುವುದು ಒಳ್ಳೆಯದು. ನಿಮ್ಮ ಮನೇಲಿ ವಿಗ್ರಹ ಇತ್ತು ಅಂತಂದರೆ ಅಭಿಷೇಕ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಇಲ್ಲ ಅಂತಂದರೆ ನೀವು ಜಸ್ಟ್ ಒಂದು ಫೋಟೋವನ್ನು ಇಟ್ಟು ಫೋಟೋಕ್ಕೆ ತುಳಸಿ ಮಾಲೆಯನ್ನು ಹಾಕಿ ನೈವೇದ್ಯ ಅಂತಂತ ಬಂದಾಗ ಹಾಲು ಹಣ್ಣು ಇಷ್ಟನ್ನೇ ನೀವು ದೇವರಿಗೆ ಒಂದು ಪ್ರಸಾದವಾಗಿ ಇಟ್ಟು ಪೂಜೆಯನ್ನು ಮಾಡಿಕೊಂಡು ನೀವು ಅವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು ವಿಷ್ಣುವಿನ ಆರಾಧನೆ ಮಾಡಿದರೆ ಅಷ್ಟೇ ಸಾಕು. ಇದು ಏಕಾದಶಿ ವ್ರತವಾಗಿರುತ್ತದೆ. ಬುಧವಾರ ಬೆಳಗ್ಗೆ ನೀವು ಮತ್ತೊಮ್ಮೆ ಪೂಜೆ ಎಲ್ಲ ಮಾಡಿಕೊಂಡು ನೈವೇದ್ಯ ಮಾಡಿ ಉಪವಾಸವನ್ನು ಬಿಟ್ಟರೆ ಅದು ಏಕಾದಶಿ ವ್ರತವನ್ನು ಸಂಪೂರ್ಣ ಮಾಡಿದಂತಾಗುತ್ತದೆ.
ಈ ಜಯ ಏಕಾದಶಿಯನ್ನೇ ನಾವು ಉಪವಾಸ ಇದ್ದು ಆಚರಣೆ ಮಾಡೋದ್ರಿಂದ ಪುಣ್ಯ ಫಲ ಸಿಗುತ್ತದೆ ಮತ್ತು ಜೀವನದ ಎಲ್ಲ ತೊಂದರೆಗಳಿಂದ ಕೂಡ ನೀವು ಪರಿಹಾರ ಸಿಗುತ್ತದೆ. ಒಂದು ಪದ್ಮ ಪುರಾಣದ ಪ್ರಕಾರ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಏಕಾದಶಿ ದಿನದ ಮಹತ್ವವನ್ನು ವಿವರಿಸುತ್ತಾ ಜೀವಿಯ ಈ ಒಂದು ಜನ್ಮ ಮತ್ತು ಹಿಂದಿನ ಜನ್ಮದ ಎಲ್ಲಾ ಪಾಪಗಳನ್ನು ನಾಶ ಮಾಡಲು ಈ ಜಯ ಏಕಾದಶಿ ಅತ್ಯುತ್ತಮವಾದ ದಿನವಾಗಿದೆ ಅಂತಲೂ ಕೂಡ ತಿಳಿಸಿದ್ದಾರೆ. ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಆಗುವಂಥ ಒಂದು ನಕಾರಾತ್ಮಕತೆ ಏನಿರುತ್ತೋ ಅದೆಲ್ಲವನ್ನು ಕೂಡ ನೀವು ನಿವಾರಣೆ ಮಾಡಿಕೊಳ್ಳಬಹುದು. ನಾನು ಪ್ರತಿ ಬಾರಿಯೂ ಕೂಡ ನಿಮಗೆ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೇನೆ. ಇಂದು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಒಂದು ಪೂಜೆ ಸಮಯ ಜೊತೆಯಲ್ಲಿ ಪಾರಣ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಏಕಾದಶಿ ಪೂಜೆ ವ್ರತವನ್ನು ನೀವು ಯಾವ ರೀತಿ ಆಚರಣೆ ಮಾಡ್ತೀರೋ ಅದೇ ರೀತಿ ಆಚರಣೆ ಮಾಡ್ತಾ ಬನ್ನಿ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಸೊ ಇವತ್ತಿನ ಒಂದು ವಿಡಿಯೋ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.